ನನ್ನ ಹೆಂಡತಿ ಫೋನ್ ಹಾಕ್ಬಿಟ್ಟು ನನ್ನ ಮದುವೆ ಆಗೋಗ್ಬಿಟ್ಟೈತೆ ಅಂತ ಹೇಳ್ಬಿಡೋಣ. ಅವಳು ಹೊಸಿ ಖುಷಿ ಪಡ್ತಾಳೆ. ಅಂದ್ರೆ ಹೆಂಗಿದ್ರು ನನ್ನ ಮದುವೆ ಅಂತ ಹೇಳ್ಬಿಟ್ಟು ಹಂಗೋ ಹಿಂಗೋ ಕಾಯಂ ಇತ್ತಲ್ವಾ, ಈಗ ನನ್ನ ಮದುವೆ ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಹಂಗೋ ಹಿಂಗೋ ಖುಷಿ ಪಟ್ಟರು ಪಡ್ಬೋದು. ಹಾಂ, ಹೆಂಗಿದ್ರು ಎಲ್ಲ ಬರ್ತೈತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹ್ಞೂ ಅಲ್ವಾ, ನೋಡೋಣ ಇರು. ಹ್ಞೂ ಫಸ್ಟು ಫೋನ್ ಮಾಡ್ತೀನಿ ನನ್ನ ಹೆಂಡ್ತಿಗೆ, ಹಿಂಗಾಯ್ತು ಅಂತ ಹೇಳ್ಬಿಟ್ಟು. ಈಗ ನನ್ನ ಹೆಂಡ್ತಿಗೆ ಹೇಳಿದ್ರೆ ತಾನೇ ಅಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋದು, ಇಲ್ಲ ಅಂತ ಹೇಳಿದ್ರೆ ಆಮೇಲೆ ರೆಡಿ ಮಾಡ್ಕೊಳ್ಳೋದಿಲ್ಲ. ಹ್ಞೂ ಹೆಂಗಿದ್ರು ನಮ್ಮ ಅವನ ಆಪ್ರೇಷನ್ ಆಗಿದ ತಕ್ಷಣ ಹೆಂಗೋ ನನ್ನ ಹೆಂಡ್ತಿನ ಕರ್ಕೊಂಡು ಮನೆಗೆ ಬೇರೆ ಹೋಗ್ಬೇಕು. ಫಸ್ಟ್ ನನ್ನ ಹೆಂಡ್ತಿಗೆ ಫೋನ್ ಹಾಕ್ಬಿಟ್ಟು ಹೇಳ್ಬಿಡ್ತೀನಿ, ಹಿಂಗೆ ಮದುವೆ ಮಾಡ್ಕೊಬಿಟ್ಟೆ ಅಂತ ಹೇಳ್ಬಿಟ್ಟು. ಹ್ಞೂ ಅರ್ಜೆಂಟ್ ಅರ್ಜೆಂಟಾಗಿ ಆಗೋಯ್ತು ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತೀನಿ ಅಷ್ಟೇನೆ.
ಹಲೋ ಹೇಳ್ರಿ, ಅಮ್ಮ ಕರೀತಿತ್ತು. ಈ ಸತಾದ್ರೂ ಉಣ್ಣಕ್ಕೂ ಮಂತಕ್ ಬರ್ಲಿಲ್ಲ ನಿನ್ ಗಂಡಂಗ್ ಫೋನಾಗ ಕರಿ ಅಂತ ಹೇಳ್ಬಿಟ್ಟು ಬರ್ರಿ.
ಏ ನಾನು ಇವಾಗ ಬರೋಕ್ಕಾಗಲ್ಲ, ಒಂದೇ ಗೀತ ಸಂಜೆ ಬರ್ತೀನಿ ಸರಿನಾ? ಈಗ ಸದ್ಯಕ್ಕಂತೂ ನಾನು ಬರೋಕ್ಕಾಗಕ್ಕಿಲ್ಲ ನಾನು. ಹ್ಞೂ ನಿಂಗೇನೋ ಇಸಿ ಹೇಳೋಣ ಅಂತ ಹೇಳ್ಬಿಟ್ಟು ಫೋನ್ ಹಾಕ್ದೆ.
ಯಾಕೆ ಬರಕ್ಕಾಗಕ್ಕಿಲ್ಲ? ಅಡ್ಗೆ ಎಲ್ಲ ಮಾಡ್ಬಿಟ್ಟು ಮಾಡ್ಕೈತಿರಿ. ಬರಕ್ಕಾಗಕ್ಕಿಲ್ಲ ಬರಕ್ಕಾಗಕ್ಕಿಲ್ಲ ಅಂದ್ರೆ ಏನರ್ಥ? ಬಾಯಿ ಮುಚ್ಕೊಂಡ್ ಬರತ್ ಕಲ್ತ್ಕೊಳ್ಳಿ. ಬರಕ್ಕಾಗಕ್ಕಿಲ್ಲ ಒಂದ್ ಬರಕ್ಕಾಗಕ್ಕಿಲ್ಲ, ಯಾಕೆ ಬರಕ್ಕಾಗಕ್ಕಿಲ್ಲ?
ಏ ಅದೇ ನನ್ನ ಮದುವೆ ಮಾಡ್ಕೊಳ್ಳ ಅವಳ ಅವಳಲ್ಲ ಹುಡುಗಿ, ಅವ್ರ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಟ್ಟೈತೆ. ಆಸ್ಪತ್ರೆನಾಗ ಅವ್ರೆ ಫೋನ್ ಹಾಕಿದ್ರು, ಅದಕ್ಕೆ ನನಗೆ ಸರ್ ಸರ್ನ ಹಿಂಗೆ ನನಗೆ ಬಂದ್ಬಿಟ್ಟೆ. ನಿಮ್ಗೆ ಹೇಳ್ಬಿಟ್ಟು ಬರೋಣಿ ಅಂತ ನೀ ಅನ್ಕೊಂಡೆ, ಆದ್ರೆ ಹುಡುಗಿ ಫೋನ್ ಹಾಕ್ಬಿಟ್ಟು ಅರ್ಜೆಂಟಿಗೆ ಬಾ ಅರ್ಜೆಂಟಿಗೆ ಬಾ ಅರ್ಜೆಂಟಿಗೆ ಬಾ ಅಂತ ಹೇಳ್ಬಿಟ್ಟು ಬಂಗೋಯ್ತಿತ್ತ. ನಾನು ಅದಕ್ಕೆ ನನಗೆ ಬುಡ ಇನ್ನೇನು ಎಲ್ಲ ಹೇಳ್ಬಿಟ್ಟು ಹೋಗೋದು, ಫೋನ್ ಹಾಕ್ಬಿಟ್ಟು ಹೇಳನಿ ಅಂತ ಹೇಳ್ಬಿಟ್ಟು ನಾನು ಅಟ್ಟಿಗೆ ಹಿಂಗೆ ಏನಿಯ ಬಂದ್ಬಿಟ್ಟೆ ಕಣಮ್ಮಿ.
ಓಹೋ, ಹಾರ್ಟ್ ಅಟ್ಯಾಕ್ ಹೋಗ್ಬಿಡ್ತೆ. ಹ್ಮ್ ಪುಡತ್ತಾಗಿ. ಹ್ಮ್ ಈಗ ಹೆಂಗವ್ರೆ ಸಂಡಕವ್ರ?
ಹ್ಞೂ ಆಪ್ರೇಷನ್ ನಡೀತೈತೆ, ಅದಕ್ಕೆ ನಿಂಗೆ ಫೋನ್ ಹಾಕ್ದೆ, ಎಲ್ಲ ವಿಷಯ ಹೇಳನಿ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅತ್ತೆಗೂ ಹೇಳು.
ಹ್ಞೂ ಹೇಳ್ತೀನಿ ಹೇಳು, ಅಮ್ಮನ್ ಕಳಿಸ್ತೀನಿ, ಬಂದು ನೋಡ್ಕೊಂಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಅಮ್ಮನ್ ಕಳಿಸ್ತೀನಿ.
ಹಂಗೆ ಇನ್ನೊಂದು ದಿವಸ ಹೇಳೋಣ ಅಂತ ಅನ್ಕೊಂಡೆ, ಇನ್ನೊಂದು ದಿವ್ಸ.
ಹ್ಮ್ ಹೇಳು ಏನು?
ನಂದು ಇವಳ್ದು ಮದುವೆ ಆಗೋಯ್ತು.
ಏ- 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 ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ ನೀನು?
ಅದೇ ನಂದು ಇವಳ್ದು ಮದುವೆ ಆಗೋಯ್ತು. ಅದೇ ಅವ್ರ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಲ್ಲ, ನಾನು ಬದುಕ್ತೀನೋ ಸತ್ತೋಯ್ತೀನೋ ಗೊತ್ತಿಲ್ಲ, ಹ್ಞೂ ಅರ್ಜೆಂಟಾಗೆ ತಾಳಿ ಕಟ್ಬಿಡು ನನ್ ಕಣ್ ಮುಂದೆ ನೀ ಅಂತ ಕುಂತ್ಕೊಬಿಟ್ಟು ನಮ್ಮ ಅಂತಾಗಿದ್ದಾಗ ನಾನು ಏನು ಮಾಡ್ಲಿ, ನಾನು ಏನು ಮಾಡೋಕ್ಕೂ ಆಗ್ಲಿಲ್ಲ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಹಂಗೆ ನೀಯ ತಾಳಿ ಕಟ್ಬಿಟ್ಟೆ. ಹ್ಮ್ ನಾನು ಅಲ್ಗೂ ನಿಮ್ಗೆ ಹೇಳನಿ ಅಂತ ಅನ್ಕೊಂಡೆ. ಅಲ್ಲಿ ಇರೋರೆಲ್ಲ ಇನ್ನು ಯಾಕೆ ಸುಮ್ಮನೆ ನಮ್ಮ ಮಾವ ಒಂದೇ ಎಲ್ಲ ಕಟ್ಟು ಕಟ್ಟು ನೋಡ್ಲೇಬೇಕು ನಾನು ನೋಡ್ಲೇಬೇಕು ನಾನು ಅಂದ್ಬಿಟ್ರ ಇನ್ನೇನ್ ತಾನೇ ಮಾಡ್ಲಿ ನಾನು, ಸರಿ ತಗ ತಗ ಅಂತ ಕೊಟ್ಟೆ ಬಿಟ್ಟೆ ತಾಳಿಯ. ಹ್ಮ್ ಏನೇ ಹೇಳು, ಹಾ ಗ್ರ್ಯಾಂಡಾಗಿ ನಡಿಬೇಕಾಗಿತ್ತಲ್ಲ ಮದುವೆ, ನನಗೂ ಏನು ಇಷ್ಟ ಇರ್ಲಿಲ್ವಾ, ಸಿಂಪಲ್ ಆಗತ್ತ ಮುಗ್ದೋಗ್ಬಿಡ್ತಾಗ. ಹ್ಮ್ ಅದಕ್ಕೆ ಆಪ್ರೇಷನ್ ಎಲ್ಲ ಮುಗ್ದು ಮಾವ ಸರೋದ್ಮೇಲೆ ಬರೋದು ನಾನು ಅಲ್ಲಿಗೆ. ಹ್ಞೂ ಹಿಂಗೆ ಒಂದೇ ಕಿತ್ತ ಇವಳು ನಾನು ಹೆಂಡ್ತಿನೂ ಕರ್ಕೊಂಬಿಟ್ಟು ಮನೆಗೆ ಬರ್ತೀನಿ ಸರಿನಾ? ನಿನ್ಗೆ ಹೇಳನಿ ಅತ್ತೆಗೂ ಹೇಳ್ಬಿಡು ಅಂತ ಹೇಳ್ಬಿಟ್ಟು ಹೇಳನಿ ಅಂತ ಫೋನ್ ಹಾಕ್ದೆ. ಆಪ್ರೇಷನ್ ನಡೀತೈತೆ, ಎಲ್ಲ ಮುಗಿದ್ಮೇಲೆ ಹಂಗೆ ನನಗೆ ಕರ್ಕೊಂಬಿಟ್ಟು ಬರ್ತೀನಿ ಇವಳು ಜೊತೆಗೆ.
ಅಯ್ಯೋ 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 ಅಯ್ಯೋ, ಇದೇನ್ ಹೇಳ್ತಿದ್ಯಾ? ನನಗೂ ನಮ್ಮ ಅಮ್ಮಂಗೂ ಹೇಳ್ದಿದ್ದಂಗೆ ಕೇಳಿದಂಗೆ ಮದ್ವೆನೆ ಮಾಡ್ಕೊಬಿಟ್ಟ. ನಿಂಗೆ ಏನು ಅನ್ನಿಸ್ಲಿಲ್ವಾ? ನಾನ್ ಕಟ್ಕೊಂಡಿರೋಳಿದ್ದೀನಿ, ಒಂದ್ ಮಾತು ಹೇಳನಿ ತಾಳಿ ಕಟ್ಟಕ್ಕಿನ ಮುಂಚೆ ಒಂದೇ ಒಂದ್ ಕಿತ ಕೇಳನಿ, ಒಂದೇ ಒಂದ್ ಕಿತ ಮಾಡನಿ ಅಂತ ನಿಮ್ಗೆ ಏನು ಅನ್ನಿಸ್ಲೇ ಇಲ್ವಾ? ನಿಮ್ಗೆ ಒಂದೇ ಕಿತ ನೆನೆಯ ಹಿಂಗೆ ನೆನೆಯ.
ಹಾ, ತಾಳಿ ಕಟ್ಬಿಟ್ರ ನೀವು?
ಏ ಮದ್ವೆನೇ ಫಿಕ್ಸ್ ಆಗಿದ್ದುಂಟಂತೆ. ಅಂತದ್ರಾಗೆ ಏನಾಯ್ತದೆ? ಓ ಮದ್ವೆ ಎಲ್ಲ ಫಿಕ್ಸ್ ಆಗಿತ್ತಲ್ಲ, ಹೆಂಗಿದ್ರು ಇನ್ನೊಂದು ವಾರದಾಗ ಮದ್ವೆ ಇತ್ತು, ಏ ಮುಂಚಿತವಾಗಿ ಆಗೈತೆ. ಅದ್ರಾಗ ಏನಂತೆ, ಮಾವ ಹಿಂಗೆ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಟ್ಟಿತ್ತು. ಆ ಮಾವ ಸಾಯ್ತದೋ ಬದುಕ್ತದೋ ಗೊತ್ತಿರಕ್ಕಿಲ್ಲ. ಹ್ಞೂ ಆ ಹುಡುಗಿ ಬೇರೆ ಪಾಪ ಹೊತ್ಕೊಂಡು ಕುಂದ್ ನಿಂತಿತ್ತು. ನಾನಿನ್ ಏನ್ ಮಾಡ್ಲಿ, ಹೆಂಗಿದ್ರು ನಾನೇ ತಾನೇ ಮದುವೆ ಆಗೋ ಹುಡುಗ, ಇನ್ನು ವಾರಕ್ಕಾಗೋ ಮದುವೆನ ಇವತ್ತೇ ಆದ್ರೆ ತಪ್ಪೇನು ಅಂತ ನನಗೂ ಅನ್ನಿಸ್ತು. ಅದಕ್ಕೆ ಸರಿ ಬಿಡು ಆಯ್ತು ಅಂತ ಹೇಳ್ಬಿಟ್ಟು ನಾನು ಶುರು ಮಾಡ್ಕೊಂಡೆ. ಹ್ಮ್ ಮದುವೆ ಮಾಡ್ಕೊಬಿಡನಿ ಅಂತ ಅನ್ಕೊಂಡು ಮದುವೆ ಮಾಡ್ಬು ಮಾಡ್ಕೊಬಿಟ್ಟೆ. ನೋಡು ಈಗ ಕರಿತಾವ್ರೆ, ಮಾವ ಕರಿತಾವ್ರೆ ಅನ್ನಿಸ್ತದೆ, ಆಪ್ರೇಷನ್ ಮುಗೀತು ಅಂತ ಅನ್ನಿಸ್ತದೆ. ನಾನು ಹೋಯ್ತೀನಿ, ನೋಡ್ಕೊಬಿಟ್ಟು ಬರ್ತೀನಿ. ನಾನು ಇಲ್ಲಾಂದ್ರೆ ಮಾವಂಗ್ ಬೇಜಾರಾಯ್ತದೆ. ಹ್ಮ್ ನಾನು ಹೆಂಡ್ತಿನೂ ಹಂಗೆ ಕರಿತಾವಳೆ. ನೋಡು ಮನೆಗೆ ಬರ್ತೀನಲ್ಲ, ಎಲ್ಲ ಅತ್ತೆಗೆ ಹೇಳು, ಎಲ್ಲ ರೆಡಿ ಮಾಡ್ಕೊಳಕ್ಕೆ, ಎಲ್ಲನೂ ಆರತಿ ತಟ್ಟೆ ಸೇರು ಗಿರು ಎಲ್ಲ ರೆಡಿ ಮಾಡ್ಕೊಳಕ್ಕೆ ಅತ್ತೆಗೆ ಹೇಳಿರು. ಹ್ಞೂ ಒಂದು ಮಾತು ನಿನಗೂ ಮುಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಸರಿ ಸರಿ, ಆಪ್ರೇಷನ್ ಎಲ್ಲ ಮುಗ್ದೈತೆ ಅನ್ನಿಸ್ತದೆ, ಮಾಡೋಗ್ತೀನಿ, ಫೋನ್ ಹೋಗ್ಬೇಕು.
ಹಲೋ ಹಲೋ ರೀ, ಹಲೋ ಹಲೋ. ಓ ನನ್ನ ಗಂಡ ಇನ್ನೊಂದ್ ಮದುವೆ ಮಾಡ್ಕೊಬಿಟ್ಟ. ನಾನು ಹೇಳ್ದಿದ್ದಂಗೆ ಕೇಳ್ದಿದ್ದಂಗೆ ಮಾಡ್ಕೊಬಿಟ್ನಲ್ಲ. ನನ್ ತಗ್ ಬಂದು ತಪ್ಕೊಂಡು ಹೊತ್ಕೊಂಡು, ಚಿನ್ನ ನೀನಂದ್ರೇನೆ ಇಷ್ಟ, ಅವಳನ್ನ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾನೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ನೋಡ ನನ್ ಗಂಡ ಖುಷ್ ಖುಷಿಯಾಗಿ ಮದುವೆ ಮಾಡ್ಕೊಂಡ್ ನಾನು ಎಂಡ್ರು ಕರಿತಾವಳೆ ಎಂಡ್ರು ಕರಿತಾವಳೆ ಅಂತ ಹೋಯ್ತಾವನಲ್ಲ. ನನ್ನ ಗಂಡ ನನಗೆ ಹೇಳ್ದಿದ್ದಂಗೆ ಮದುವೆ ಮಾಡ್ಕೊಬಿಟ್ನ, ತಾಳಿ ಕಟ್ಬಿಟ್ನ ನನಗೆ ಹೇಳ್ದಿದ್ದಂಗೆ. ಇದನ್ನೆಲ್ಲ ಸಹಿಸಕ್ ಆಯ್ತಿಲ್ವೇ ನನಗೆ? ಆಯ್ತಿಲ್ವೇ? ಯಾವ ಎಲ್ಲ ನಮ್ಮ ಅಮ್ಮನಿಂದನೇ ಆಗಿದ್ದು. ನಾನು ಕ್ಯಾರೆ ಅಂತಿಲ್ಲ ನನ್ನ ಗಂಡ. ಅಮ್ಮ ಅಮ್ಮೋ ಬಾಮ ಎಲ್ಲಿದೀಗ ಬಾ. ಯಾಕೆ ಯಾಕೆ ಏನೈತೆ ಹಿಂಗ್ ಬೈ ಬಡ್ಕತಾ ಇದೀಯ, ಏನೈತೆ? ಅಮ್ಮ ಏನಂತ ಹೇಳಿ, ನನ್ನ ಗಂಡ ಆಗ್ಲೇ ಆ ಮಿಟ್ಟುಗ್ಲಾಡಿಗೆ ತಾಳಿ ಕಟ್ಬಿಟ್ನಂತೆ ಕಣಮ್ಮ. ಏ ಇದೇನ್ ಹೇಳ್ತಿದೀಯ, ಮುಂದಿನ ವಾರ ತಾನೇ ಮದ್ವೆ ಇರೋದು? ಅಯ್ಯೋ ತಮಾಷೆ ಮಾಡ್ತಿರ್ತಾನೆ, ತಾಳಿ ಯಾಕೆ ಕಟ್ಟುದ್ನಂತೆ? ಅಮ್ಮ ಅಯ್ಯಪ್ಪಂಗ ಅದೇನೋ ಹಾರ್ಟ್ ಅಟ್ಯಾಕ್ ಅಂತೆ ಕಣಮ್ಮ, ಅಯ್ಯಪ್ಪಂಗ ಏನೋ ಆಗೋಗ್ಬಿಟ್ಟೈತೆ ಅಂತ ಆಸ್ಪತ್ರೆನಾಗ ಅಡ್ಮಿಟ್ ಆಗೋನಂತೆ. ನನ್ ಬದುಕಕ್ಕಿಲ್ಲ ಸತ್ತೋಯ್ತೀನಿ, ನನ್ ಬದುಕಕ್ಕಿಲ್ಲ ಸತ್ತೋಯ್ತೀನಿ, ಸರ್ ಸರ್ನ ತಾಳಿ ಕಟ್ಟು ಅಂದ್ಬಿಟ್ನಂತೆ. ಅದಕ್ಕೆ ನನ್ನ ಗಂಡ ಒಂದ್ ಮಾತು ನನಗೆ ಹೇಳ್ದಿದ್ದಂಗೆ ಕೇಳ್ದಿದ್ದಂಗೆ ತಾಳಿ ಕಟ್ಬಿಟ್ಟವನೆ ಕಣಮ್ಮ. ಹೊಟ್ಟೆಲ್ಲ ಉರಿತೈತೆ. ನನ್ನ ಗಂಡ ನನಗೆ ಹೇಳ್ದಿದ್ದಂಗೆ ಏನೂ ಕೆಲಸ ಮಾಡ್ತಿರ್ಲಿಲ್ಲ, ಈಗ ನೋಡಿದ್ರೆ ತಾಳಿನೇ ಕಟ್ಬಿಟ್ಟವನೆ. ಒಂದೇ ಒಂದ್ ಕಿತ್ತ ನನ್ನ ಹೆಂಡತಿಗೆ ಫೋನ್ ಹಾಕ್ತೀನಿ ಅಂತನೂ ಫೋನ್ ಹಾಕ್ಲಿಲ್ವಲ್ಲಮ್ಮ. ಎಲ್ಲ ನಿನ್ನಿಂದನೇ ಆಗಿದ್ದು, ನಿನ್ನಿಂದನೇ. ನನ್ನ ಹೊಟ್ಟೆಲ್ಲ ಉರಿತೈತೆ. ಅಯ್ಯೋ ಭಗವಂತ, ನನಗೂ ಒಂದು ಫೋನ್ ಹಾಕಿ ಹೇಳಿಲ್ವೇ? ಅಲ್ಲ ಏನೋ ಎಮರ್ಜೆನ್ಸಿ ಇರ್ತದೆ ಅಂತ ಪರಿಸ್ಥಿತಿ ಇರ್ತದೆ, ಅದಕ್ಕೆ ಕೊಟ್ಟವ್ರೆ ಅಂತ ಅನ್ನಿಸ್ತದೆ ಬಿಡು. ಇಲ್ಲ ಅಂತ ಹೇಳಿದ್ರೆ ಏನು ಕೊಟ್ಟನು ನೀನು ಹಂಗು ಹಿಂಗು ಅಂತ ಅನ್ಕೋಬೇಡ ನೀನು, ಸರಿನೇ? ಇಲ್ಲಾಂದ್ರೆ ಏನು ಕೊಟ್ಟನು ಹೇಳು ನೀನು. ನೋಡು, ನೀನು ಯೋಚನೆ ಮಾಡಬೇಡ, ನೀನು ಸುಮ್ಕಿರ್ ಸದ್ಯಕ್ಕೆ, ನೀನು ಯೋಚನೆ ಏನಾದ್ರೆ ಮಾಡಬೇಡ ನೀನು. ಹ್ಞೂ ಸಮಾಧಾನ ಮಾಡ್ಕೊಂಡು ನೀನು ಸುಮ್ಮನೆ ಇರು ನೀನು. ಹ್ಞೂ ಏನೋ ಯಾವತ್ತಿದ್ರು ಮದುವೆ ಆಗ್ಬೇಕಿತ್ತು ತಾನೆ, ಆಗೈತಾನೆ ಮದುವೆ, ಇಲ್ಲ ಮುಂದಿನ ವಾರ ನಾನು ಆಗ್ಬೇಕಿತ್ತು ತಾನೆ, ಎಲ್ಲ ಮದುವೆನೇ ಫಿಕ್ಸ್ ಮಾಡಿದ್ಯಂತೆ. ಈಗ ಮದುವೆ ಮಾಡ್ಕೊಂಡ ಅಂತ ಹೇಳ್ಬಿಟ್ಟು ಲಾಭ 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 ಅಂತ ಹೇಳ್ಬಿಟ್ಟು ಬಾಯಾಕ್ ಪಡ್ಕೊತಾ ಇದೆಯಾ? ಯಾವತ್ತಿದ್ರು ಮದುವೆ ಮಾಡ್ಕೊಳೋದು ಇದ್ದಿದ್ದೇನೆ ನೀಯ. ಹ್ಮ್ ಏನೋ ಹಂಗೆ ಸಾಯ ಸಂದರ್ಭ ಬಂದೈತಲ್ಲ, ಅದಕ್ಕೆ ನೀ ತಾಳಿ ಕಟ್ಟಿರ್ಬೇಕಷ್ಟೇ ನೀಯ. ಇಲ್ಲ ಒಳಿ ಅಂದ್ರೆ ನಮ್ಗೆ ಹೇಳ್ದಿದಂಗೆ ಮಾಡ್ತಾರ ಏಳು. ಅದನ್ನ ಅರ್ಥ ಮಾಡ್ಕೋಬೇಕು, ಪರಿಸ್ಥಿತಿ ಹೆಂಗಿತ್ತು, ಪರಿಸ್ಥಿತಿ ಯಾಕೆ ಹಿಂಗೈತೆ, ಏನು ಎತ್ತ, ಅದೆಲ್ಲ ಅರ್ಥ ಮಾಡ್ಕೋಬೇಕು ಕಣಮ್ಮಿ ನೀನಂತೂ. ನಿಂಗೆ ಎಷ್ಟು ಹೇಳಿದ್ರು ನೀನು ಕೇಳಕ್ಕಿಲ್ಲ ಅಂತಂದ್ರೆ ಅಯ್ಯ. ಅಮ್ಮ ಹಂಗಲ್ಲ ಕಣಮ್ಮ, ನನ್ ತಾಗ್ ಬಂದ್ಬಿಟ್ಟು ನನ್ ಗಂಡ ಹಿಂಗ್ ತಾಳಿ ಕಟ್ತಾ ಇದೀನಿ ಅಂತ ಒಂದ್ ಮಾತು ಹೇಳ್ಬಿಟ್ಟು ಕಟ್ಟಿದ್ರು ನೋವು ಆಯ್ತಿರಲ್ಲ ಕಣಮ್ಮ. ನಾನು ಯಾವ ಲೆಕ್ಕನೂ ಅಲ್ಲ, ನಾನು ಯಾವ್ದು ಮೂಲೆ ಬೇವರ್ಸಿ ಅಂತ ಹೇಳ್ಬಿಟ್ಟು ಅನ್ಕೊಂಡ್ ಕಟ್ಟಿರ್ತಾನೆ ಕಣಮ್ಮ.
ಅಮ್ಮ, ಅಷ್ಟೇ ಕತೆ ಮುಗಿದೋಯ್ತು ಅನ್ನಿಸ್ತದೆ. ನನ್ ಗಂಡ ಆಸ್ತಿನೂ ಗೀಸ್ತಿನೂ ಅಂತ ಹೇಳ್ಬಿಟ್ಟು ಕಟ್ಕೊಬಿಟ್ಟು ನನ್ಗೆ ಮೋಸ ಮಾಡ್ತಾವನೆ ಅನ್ನಿಸ್ತದೆ. ಅಮ್ಮ, ನಾವು ಮಾಡ್ತಿರೋ ಸರಿನೇನಮ್ಮ? ಲೇ, ಇಷ್ಟ್ ದಿನ ಸುಮ್ಕಿದ್ ಇವಾಗ ಯಾಕೆ ರೊಚ್ಚಿಗೆ ದಿಡಿಗೆ ನಿಂಗೆ ತಲೆಗೆಲೆ ಕೆಟ್ಬಿಟ್ಟೈತೆ ನಿಂಗೆ ಏನಾರ? ಸುಮ್ಕಿರು, ಹ್ಮ್, ಕಟ್ಟಿದ್ರೆ ಕಟ್ಲಿ, ನಾವು ಆಸ್ಪತ್ರೆಗೆ ಹೋಗ್ಬಿಟ್ಟು ನೋಡ್ಕೊಬಿಟ್ಟು ಬರೋಣ ಏನಾಗೈತೆ ಅಂತ ಬೀಗ್ರಿಗೆ. ನೋಡಮ್ಮಿ, ಆದಷ್ಟು ಬೇಗನೆ ಬಂತಲ್ಲ, ಇನ್ನು ನಮ್ದೇ ಖರ್ಚು ಮಿಕ್ಕಂತಲ್ಲ ಅಂತ ಹೇಳ್ಬಿಟ್ಟು ಖುಷಿ ಪಡು. ಹ್ಞೂ, ನಮ್ದೇ ನೀ ಎಷ್ಟು ಖರ್ಚಾಗ್ಬೇಕಿತ್ತೇಳು, ಖರ್ಚೆಲ್ಲ ಮಿಕ್ಕಂತು ಅಂತ ಹೇಳ್ಬಿಟ್ಟು ನೀನು ಖುಷಿ ಪಡ್ಬೇಕು. ಅದು ಬಿಟ್ಬಿಟ್ಟು ನೀನು ಒಳ್ಳೆ ಮಂಗ್ ಮಂಗ್ ಒಂಥರ ಕಿರ್ಚಾಡೋದೆಲ್ಲ ಬಿಟ್ಬಿಡು ನೀನು. ಏನಾಯ್ತು ಎತ್ತಾಯ್ತು ಕೇಳಿ ತಿಳ್ಕೊಂಡು ಮಾಡೋಣ, ಸುಮ್ಕಿರು ವಸಿ ನೀನು. ಹಾ, ನಿನ್ಗೆ ಎಷ್ಟು ಹೇಳಿದ್ರು ನೀನು ಅರ್ಥ ಮಾಡ್ಕೊಳಕಿಲ್ಲ ಅಂತಂದ್ರೆ ಈಗ ನಾನು ಅಳಿಯೋದ್ರ ಹತ್ರ ಮಾತಾಡ್ತೀನಿ, ಸುಮ್ಕಿರು. ಫೋನ್ ಹಾಕ್ಬಿಟ್ಟು ಏನಾಯ್ತಪ್ಪ ಎತ್ತಾಯ್ತಪ್ಪ ಅಂತ ಹೇಳ್ಬಿಟ್ಟು ಕೇಳ್ತೀನಿ. ನಿನ್ ಗಂಡ ನಿನ್ ಬಿಟ್ಬಿಟ್ಟು ಯಾಕೆ ಬ್ಯಾರೆಲ್ ತಕೊಯ್ತಾನೆ? ಅವಳೇನು ಒಳ್ಳೇನು ಐಶ್ವರ್ಯ ರೈತರ ಅವಳ, ಅವಳು ಅವಳು ಹುಟ್ಟು ಕರ್ಕಿ ಏನು ಸಂದಕ್ಕಿಲ್ಲ ಅವಳು, ಅವಳ ಜೊತೆ ಹೆಂಗ್ ಹೊಂಟೋಗ್ಬಿಡ್ತಾನೆ ಅಂತ ನಿನ್ ಗಂಡ. ನೀನ್ ಸುಮ್ ಕುಂತ್ಕ ನೀನು. ನೋಡು, ಒಡವೆ ಎಲ್ಲ ನಿನಗೆ ಬರ್ತದೆ, ಕಾರೆಲ್ಲ ಬರ್ತದೆ, ಯೋಚನೆ ಮಾಡು. ಹಿಂಗ್ ಲಬ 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 ಬಾಯ್ ಬಡ್ಕೊಂಡು ಕುಂತ್ಕೊಂಡ್ರೆ ನಿಂಗೆ ಏನ್ ಸಿಗ್ತದೆ? ಆದ್ರೆ ನನ್ನ ಗಂಡ ನನಗೆ ಹೇಳಲಿಲ್ಲ ಕಣಮ್ಮ, ಹೇಳಲೇ ಇಲ್ಲ ಕಣಮ್ಮ ಒಂದು ಮಾತು. ಇವಾಗ ಹೇಳ್ತಾನೆ ಫೋನ್ ಹಾಕ್ಬಿಟ್ಟಲ್ಲ, ಲೆಕ್ಕ ಹಾಕು ಎಂತ ಬಡ್ಡಿ ನನ್ನ ಮಗ ಇರ್ಬೇಡ ಅಂತ. ಬರ್ಲಿ, ಅದ್ರಾಗೂ ನನಗೆ ಫೋನ್ ಹಾಕ್ಬಿಟ್ಟು ಆರ್ತಿ ತಟ್ಟೆನೂ ಸೇರೋದಕ್ಕೆಲ್ಲ ಅತ್ತೆಗೆ ಹೇಳು ರೆಡಿ ಮಾಡ್ಕೊಳಕ್ಕೆ ಬರ್ತೀವಿ, ಮಾವಂದು ಆಪ್ರೇಷನ್ ಎಲ್ಲ ಮುಗ್ದಿದ ತಕ್ಷಣ ಏನಿಯ ಮಾವಂದು ವಾಸಿ ಆಗಿದ ತಕ್ಷಣ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾನಲ್ಲಮ್ಮ. ನನಗೆ ಅದೇ ಹಂಗೆ ಹೊಡೆದೋದಂಗಾಯ್ತು ಗೊತ್ತೇನಮ್ಮ ನನಗೆ. ನನ್ನ ಗಂಡ ನನ್ನ ಮ್ಯಾಲೆ ಯಾವ ಫೀಲಿಂಗು ಇಲ್ಲ ಕಣಮ್ಮ ಅವನಿಗೆ. ನನಗೆ ಯಾಕೋ ಎಲ್ಲ ಒಂಥರ ಎಡವಟ್ಟಾಯ್ತು ಅಂತ ಅನ್ನಿಸ್ತಾ ಇತ್ತು ಕಣಮ್ಮ ಮನ್ಸಿಗೆ. ನಿನ್ಗೆ ಏನು ಅನ್ನಿಸ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ನೋಡು, ತಿಮ್ಮಿ ತಿಮ್ಮ ಕುಂತಾರ ನೀನು ಯೋಚನೆ ಮಾಡ್ಬೇಡ, ತಿಮ್ಮಿ ತಿಮ್ಮಿ ಥರ ಮಾಡ್ತೀಯಲ್ಲ ನೀನು. ನೀನು ಸುಮ್ಕಿರು, ನಾನು ಅಳಿಯಂದ್ರು ಫೋನ್ ಹಾಕಿ ಏನು ಎತ್ತಂತ ವಿಚಾರ ಮಾಡ್ತೀನಿ. ಹಂಗೆ ಹಾರ್ಟ್ ಅಟ್ಯಾಕ್ ಆಗೈತೆ ಅಂದ್ರಲ್ಲ ಆಪ್ರೇಷನ್ ಅಂತ ಹೋಗ್ಬಿಟ್ಟು ಒಂದು ಹೆಜ್ಜೆ ನೋಡ್ಕೊಂಬಿಟ್ಟು ಮಾತಾಡ್ಸ್ಕೊಂಬಿಟ್ಟು ಬರ್ತೀನಿ. ನೀನು ಸುಮ್ಕಿರು, ಅಲ್ಲಿ ಏನಾಯ್ತು ಏನು ನಡೀತು ಅಂತ ಪೂರ್ತಿ ತಿಳ್ಕೊಂಬಿಟ್ಟು ಬರ್ತೀನಿ. ಪೂರ್ತಿ ತಿಳಿದಿದ್ದು ಏನು ಮಾತಾಡಬಾರ್ದು ಮಗಳೇ. ಹಾಂ, ನಾನು ಪೂರ್ತಿ ವಿಚಾರ ತಿಳ್ಕೊಂಬಿಟ್ಟು ಬರ್ತೀನಿ. ನೀನು ಬಾಯಿ ಬಡ್ಕೊಳ್ಳೋದು ನೋಸಿ ನಿಲ್ಸು, ನಾನು ಹೋಗಿ ಮಾತಾಡಿ ಅಳಿಯಂದ್ರ ಹತ್ರ ಕರ್ಕೊಂಬಿಟ್ಟು ಬರ್ತೀನಿ, ಸರಿನಾ? ಅಯ್ಯೋ, ಯಾಕಷ್ಟು ಕೇ ತಲೆಗೆ ಹೊಡ್ಕೊಂಡು ಕೂತ್ಕೊಂಡ್ಯಾ? ಫಸ್ಟ್ ಹೋಗು, ನನ್ನ ಗಂಡಂಗೆ ಹೋಗಿ. ನಾನು ಅಲೋ ಅಲೋ ಅಂತೀನಿ, ಹಂಗೆ ಫೋನ್ ಕಟ್ ಮಾಡ್ತಾನೆ. ತಿರ್ಗಿ ಎರಡು ಕಿತ್ತ ಫೋನ್ ಹಾಕಿದ್ರು ಎತ್ತುತ್ತಿಲ್ಲ ಫೋನ್ನ. ನೋಡ್ದ, ಇನ್ನು ತಾಳಿ ಕೊಟ್ಟೊಂದು ದಿನಾನೂ ಆಗಿಲ್ಲ, ಆಗ್ಲೇ ನನ್ನ ದೂರ ಮಾಡ್ತಾವನೆ ಅನ್ನಿಸ್ತೈತೆ. ಹೋಗಮ್ಮ ಹೋಗು, ನನ್ನ ಗಂಡನ್ ಕರ್ಕೊಂಬಿಟ್ಟು ಬಾ ಹೋಗು. ಸರಿ ಆಯ್ತಿರೆ. ಅಯ್ಯೋ, ಅಲ್ಲಿ ನೋಡಿದ್ರೆ ಯಾರು ಗೆಲ್ತಾರೆ ಮುಖ್ಯಸ್ಥೇನ ಕಾಟ, ಇಲ್ಲಿ ನೋಡ್ರೆ ನಿನ್ ಕಾಟ. ಸರಿ ಇರು, ಹೋಗ್ಬಿಟ್ಟು ಬರ್ತೀನಿ, ಕೇಳ್ಕೊಂಬಿಟ್ಟು ಬರ್ತೀನಿ.